ಹಾಯ್ ನಮಸ್ಕಾರ ಮಾತೆರೆಗ್ಲ Manjula love from Tulunadu YouTube ಚಾನಲ್ಗ್ ಮಾತೆರೆಗ್ಲ ಸ್ವಾಗತ. ಯಾನಿನಿ ದಿಕ್ಕೆಲ್ಡೆ ಗಂಜಿ ಮಲ್ಪುಗ ಪಂದ್ ದಾಯೆ ಪನ್ನಗ ದಿಕ್ಕೆಲ್ಡ್ ಇನಿ ಕಾಂಡೆ ಮೊಲೆಗ್ ಎನ್ನ ಮಗಲೆಗ್ ವೈಟ್ ರೈಸ್ ಮಲ್ದಿತ್ತೆ ಅಂಚ ಎಂಕಲೆಗ್ ದಿಕ್ಕೆಲ್ಡೆ ಮಲ್ಪುಗ ಅಂದ್ ತೂ ಮಾತ ಅರ್ಲರೆ ಮಸ್ತ್ ಪೊರ್ತು ಬೋಡಾಂಡ್. ಯಾನಿನಿ ದುವ್ವಿನ ಬಾಲ್ವಾಡಿ ಕೊನ ಬುಡ್ತುಜಿ ದಾಯೆ ಪನ್ನಗ ಎಂಕೆ ಹುಷಾರಿತ್ತುಜಿ. ಯಾನ್ ಕೋಡೆ ಬಾಲ್ವಾಡಿ ಬುಡ್ದು ಬರ್ನಗ ಎಂಕ್ ಆವೊಂದಿಜ್ಜಿ ಗಾಡಿ ಬುಡ್ರೆಗ್ ಕೈಟ್ ಕರಿ ಆತಂಡ್ ದಿಕ್ಕೆಲ್ದ. ದಾದನ್ನಗ ತರೆಗ್ ಎತ್ತು ತಿರ್ಗ ಆಯ್ತು ಶೀತ ಒಂಜಿ ವಾರ ಜಾಸ್ತಿ ಆಂಡ್ ಶೀತ ಕಮ್ಮಿ ಆವಂದೆ. ಅಂಚ ಬೊಕ ಕೋಡೆ ಬಯ್ಯಡ್ ನೀರು ಲಾಯ್ಕದೊಂಜಿ ಮರ್ದ್ ಕನೈದೆರ್ ಕಫ ನೀರಾಪಿನ. ಬೊಕ ಕೋಡೆ ಬಯ್ಯಡ್ ಲಕ್ಕರೆಗೆ ಆವೊಂದಿತ್ತುಜಿ ಮಸ್ತ್ ಪಂಡ ಮಸ್ತ್ ಸಾಕು ಆವೊಂದಿತ್ತುಂಡು. ಬೊಕ ಮರ್ದ್ ಪರಿ ಬೊಕ ಒಂಚೂರು ಲಾಯ್ಕ್ ಆಂಡ್ ಮಾತ್ರ. ಇನಿ ಐಕೆ ಯಾನ್ ಬರ್ಸ ಬರೊಂದುಂಡು ಐಕೋಸ್ಕರ ಇನಿ ಯಾನ್ ಪೋತುಜಿ ಉಪ್ಪಡ್ ಮಲ್ಲೆಜ್ಜಿಂದ್. ದಾದ ಪನ್ನಗ ಕೋಡೆ ಬಯ್ಯಡ್ ವನಸುಲೆಜ್ಜಿ ದಾಲೆಜ್ಜಿ ಫುಲ್ ಮಂಡೆ ಇಡೀ ತೆಮ್ಮಲ ಪನ್ನಗ ಫುಲ್ ಮಂಡೆ ಎಂಕ್ ಮೈಗ್ರೇನ್ ಉಂಡು ದುಂಬತನೆ ಈ ಒರ್ಕೆನ್ನಿ ಪುಡವುನಿಂದ್ ತೆಮ್ಮೆಲ್ ಅಪ್ಪನಗ ತೆಮ್ಮಲ ಬರ್ನಗ ಮಾತ ಒರ್ಕೆನ್ನಿ ಪುಡವುನ ಜಾಸ್ತಿ ಆವೊಂದಿತ್ತುಂಡು. ಅಂಚ ಮೇರ್ ಬರ್ನ ಮುಟ ಒಂಜಿ ಸೋಂದಿತ್ತೀನಿ ಎಂಕ್ ಅಂಚ ಆನಗ ಆಪಿನ ಇಜ್ಜಿ. ಕೋಡೆಡ್ದ್ ಒಂಚೂರು ಹದೋಟುಂಡು. ಅಂಚ ಉಂದು ತುಳಸಿದ ಮರ್ದ್ ಬಾರಿ ಲಾಯ್ಕ್ ಆಂಡಪ್ಪ ಎಂಕ್. ಒಂಜಿ ರಡ್ಡ್ ಚಮಚ ಪರಿಯೆ ನೆಟ್ಟ್ ಜಾಸ್ತಿ ತಿಗತ್ನ ಎಡ್ಡೆ ಮುಂಚಿ ಪಿಪ್ಪಳಿ ಪೂರ ಪಾಡ್ದಿಪ್ಪುವೆರ್. ಅಂಚ ಈ ಮರ್ದಲ ಬೊಕ ನ್ಯಾಸೋಲಿನ್ ನ್ಯಾಸೋಲಿನ್ ಅಂದ್ ಅವು ರಡ್ಡ್ ಬಗೆತ ಮರ್ದ್ ಲಾಯ್ಕ್ ಆಂಡ್. ಎಂಕ್ ಬೊಕ ಈ ಮೇರ್ ಕೋಡೆ ಈತ್ ನೆರಿಯೆರ್ ಪಂಡ ಎಂಕ್ ಮರ್ದ್ ದಾಡೆ ಪೋತೊಲೆತ್ತಂದ್ ಎಂಕ್ ಮರ್ದ್ ಪೋಪಿನ ಪಂಡ ಎಂಕ್ ಗರ್ಭ ಬರ್ಪಿನಿ ಕಿನ್ನಿರ್ದಿಂಚಿಲ ಅಂಚನೆ ಎಂಕ್ ಜ್ವರದ ಮರ್ದ್ ಕೊರೊಡು ಪಂದಾಂಡಗೆ ಅಮ್ಮ ಡಾಕ್ಟರ್ ನಡೆ ಲೆತ್ತೊಂದು ಪೋತೆ. ಅವ್ಲು ಡಾಕ್ಟರ್ ಒಂದು ಚಾಕ್ಲೇಟ್ ಬಂದು ಬಾಯಿ ಪಾಡ್ದು ತಿನ್ಪೊಂದಿತ್ತೆರ್ ಅವು ಇತ್ತೆಲ ನೆನಪುಂಡು ಎಂಕ್. ಪಂಡ ಮರ್ದ್ ಪಂಡ ಎಂಕ್ ಆತಲ ಗರ್ವ ಬರ್ಪಿನಿ ಎಂಕ್ ಇಷ್ಟ ನೆತ್ತ್ ಯಾನ್ ನನೊರಿಯ ಮರ್ದ್ ಗೆತೊನ್ಪುಂಡಲ ಅನ್ಪೆ ಅಗಲೆಗ್ ಜಾಸ್ತಿ ಗೆತೊನೊಡ್ಚಿಂದ್. ಎಂಕ್ ಮರ್ದ್ ಪಂಡ ಆತಲ ಎಂಕ್ ಇಷ್ಟ ಅತ್ತ್. ಜೋರು ಜ್ವರ ಬರ್ನಲ ಯಾನ್ ಮರ್ದ್ ಗೆತೊನೊಂದಿತ್ತುಜಿ ಜೆಸೊಂದಿತ್ತಿನಿ. ಅಂಚ ಇತ್ತೆಲ ಅವೇ ಎಂಕ್ ಹ್ಯಾಬಿಟ್ ಆದ್ ಪೋತ್ರೆ ಎನ್ನ ಮಗಕ್ಲ ಅಂಚನೆ ನಿಕುಲು ತೂದಿಪ್ಪರ್ ಕೋಡೆ ಕಷಾಯ ಪರ್ನ ಎಂಚ ಮಲ್ತಿನಿ ಬೊಕ ಕೈಕಾರ್ ಪಸೂದೆ ಐನ್ ಮರ್ದ್ ಬರ್ಪಾಯಿನಿ ಆಟಿದ. ಅಂಚ ಇನಿ ಒಂಚೂರು ಓಕೆ ಅಂತ ತೋಜುಂಡು. ಅಂಚ ಇತ್ತೆ ಸಾನ್ನಿಧ್ಯಗ್ ಮಸ್ತ್ ಪಂಡ ಮಸ್ತ್ ಪೇನ್ ಆತುಂಡು ಮಂಡೆಡ್ ಅಲ್ಲ ಪೇನ್ ಎಂಕೊಂಜಿ ಗಿಫ್ಟ್ ದಲ್ಕನೆ ಬೈದ್ಂಡ್ ಎಂಕ್ ಮೇರೊಂಜಿ ಕನತೆರ್ ಉಂದೆನ್ ನೆಕ್ಕ್ ತಾರಾಯಿದ ಎಣ್ಣೆಗ್ ಉಂದೆನ್ ಪಾಡ್ದ್ ನಮೆ ಓಡ್ಗೆ ಬೊಕ ಅವೆನ್ ಕಾಂಡೆ ಪಾಡ್ದ್ ಒಂಜಿ 10-15 ನಿಮಿಷ ದೀಂಡ ಯಾವುಗೆ ಬೊಕ ಮೀಪಾವೊಡುಗೆ. ಅಂಚ ಅವು ಪೇನ್ ಪೂರ ಸೈಪುನಿಂದ್ ಪಂತೆರ್. ಎಂಕ್ ಬೊಕ ಐಟ್ ಬರೆತೆರ್ ಉಂದೆನ್ ಕಣ್ಣುಗುಲ ಕುಜಲುಗುಲ ದಾಲ ತೊಂದರೆ ಇಜ್ಜಿಂದ್ ಬರೆತೆರ್ ಐಕೋಸ್ಕರ. ಪೋಪಿನ ಜೋಕ್ಲೆಗ್ ಪೇನ್ ಪನ್ಪಿನ ಒಂಜಿ ಗಿಫ್ಟ್ ದಲ್ಕನೆ ನಂದು ಮಾತಾ ಪೊಂಜೋಕ್ಲೆಗ್ಲ. ಅಂಚ ಅಲೆಗ್ ಇನಿ ಬರ್ಚನ ಒಂಜಿ ಈತ್ ಪೇನ್ ಬತ್ತುಂಡು ಪನ್ನಗ ಮೇರ್ ಏಪ ಕಂದೆರ್ ಅವು ಯಾನ್ ಯೂಸ್ ಮಲ್ದಿಜಿ. ಅಂಚ ಇನಿ ದೂರಡೆ ಕಂತೀತೆರ್. ಅವೆನ್ ಇತ್ತೆ ತಾರೆದೆಣ್ಣೆಗ್ ಪಾಡ್ದಿ ಓಡು ತಾರೆದೆಣ್ಣೆ ಪಾಡ್ದ್ ಲಾಯ್ಕ್ ನನೆಯವರೆ ಬುಡೊಡುಗೆ ಒಂಜಿ ದಿನ. ಅಂಚ ಮನದಾನಿ ಅವೆನ್ ಮಂಡೆಗ್ ಅಪ್ಲೈ ಮಲ್ಪೊಡುಗೆ ಒಂಜಿ 10 15 ನಿಮಿಷ. ಒಂದು ಹೋಮ್ ಪ್ರಾಡಕ್ಟ್ಗೆ ಐಕೋಸ್ಕರ ದಾಲ ನಂಬರ್ ದಾಲ ಕೊರ್ತುಜೆರ್, ನಂಬರ್ ಇಜ್ಜಿ. ನಂಬರ್ ಕೊರಿಯರ್ಡಲ ಆಯ್ಕಿತ್ತು, ನಂಬರ್ ಇಜ್ಜಿ ನೆಟ್ ನಿಗಲೆಗ್ ಪಂಡ್ರೆಲ. ಒಂಜಿ ತೂಕ ಒಂದೇನು ಪಾಡ್ದುಪೆ ಮಲ್ತುಪೆ ಎಂಚ ಆಪುಂಡು. ಎನ್ನೊಂಜಿ ಸಬ್ಸ್ಕ್ರೈಬರ್ ಕೇಂದಿತ್ತೆರ್ ದಾದ ಪನ್ನ ಮರಿಯಲಡ್ ಈ ಒಂಜಿ ಉರ್ದದ ಬಂದನ ಒಂಜಿ ಉರ್ಗವರೆ ಮಸ್ತ್ ಬಂಗ ಉಂಡು ಎಂಚ ಉರ್ಗವುಂಡು ಪನ್ಪಿನೆನ್ ಈರ್ ತೋಜ್ಪಾದ್ ಕೊರ್ಲೆ ಈರ್ ಎಂಚ ಉರ್ಗವರ್ ಪಂದ್. ಅಂಚ ಯಾನ್ ಒಂಜಿ ಬುಗಣಿಗ್ ಉರ್ದ ಬೇಳೆ ಮೆಂತೆ ಅಂಚನೆ ಯಾನ್ ಅರಿನ್ ಮಾತ ಅರ್ಕಂಜಿಗ್ ಎತ್ತುದು ನನೆತೀವೊಂದುಲ್ಲೆ. ನೆಕ್ಕ್ ಯಾನ್ ಮೂಜಿ ಲೋಟೆ ಅರಿ ಪಾಡ್ದ್ ಒಂಜಿ ಲೋಟೆದಾತ್ ಉರ್ದು ಅಂಚನೆ ರಡ್ಡ್ ಚಮಚದಾತ್ ಮೆಂತೆನ್ ಪಾಡೊಂತೆ. ಇತ್ತೆ ಟೊಮೆಟೊ ಸಾರು ಮಲ್ಪರೆಗಾತ್ರ ಕಾಯಿ ಮುಂಚಿ, ನೀರುಳ್ಳಿ, ಟೊಮೆಟೊ, ಶುಂಠಿ ಅಂಚನೆ ಬೆಳ್ಳುಳ್ಳಿ ಮಾತ ನೆಕ್ಕ್ ಮೂರ್ದು ದೀತೆ ಯಾನ್. ಇತ್ತೆ ಯಾನ್ ಎನ್ನ ಟೊಮೆಟೊ ಸಾರು ಸುರೂಕಾದ್ ಯಾನ್ ಮಣ್ಣುದ ಬನಲೆಡ್ ಮಲ್ಪುಗ ಪಂದ್. ಮಣ್ಣುದ ಬನಲೆಡ್ ಮಲ್ಪುನಂಚಿನ ಪ್ರತಿ ಒಂಜಿ ಅಡಿಗೆಲ ಬಾರಿ ಒಂಜಿ ರುಚಿ ಕೊರ್ಪುಂಡು ಪನೊಲಿ. ಅಂಚ ಸುರುಕು ಟೊಮೆಟೊ ಸಾರ್ನೆ ಮಲ್ಪುಗಂದ್ ಎನ್ನಿಯೆ. ಅಂಚ ನೆಕ್ಕ್ ತಾರಾಯಿದೆಣ್ಣೆ, ಸಾಸಿಮೆ, ಜೀರಿಗೆ ಅಂಚನೆ ಬೇವು ಸೊಪ್ಪು, ಕೆಂಪು ಮುಂಚಿ, ಶುಂಠಿ, ಬೆಳ್ಳುಳ್ಳಿ ಮಾತ ಪಾಡೊಂದು ಎಣ್ಣೆದೊಟ್ಟುಗು ಲಾಯ್ಕ್ ಮಲ್ತುದು ಕಾಯಾವೊನೊಂದುಲ್ಲೆ. ಅಂಚನೆ ನೆಕ್ಕ್ ರಡ್ಡ್ ಕಾಯಿ ಮುಂಚಿ ಪಾಡೊಂದು ಒಂಜಿ ಸಣ್ಣ ಮೂರ್ದಿನಂಚಿನ ನೀರುಳ್ಳಿನ್ಲ ಪಾಡೊಂದು ನೆತ್ತೊಟ್ಟುಗು ನನೊರ ಕಾಯವೊಂದುಲ್ಲೆ. ಇತ್ತೆ ಉಂದು ನೆತ್ತೊಟ್ಟುಗು ಲಾಯ್ಕ್ ಕಾಯ್ದಾಯಿ ಬೊಕ ಯಾನ್ ಇತ್ತೆ ನೆಕ್ಕ್ ಟೊಮೆಟೊ ಪಾಡೊಂದುಲ್ಲೆ. ರಡ್ಡ್ ಕಟ್ ಮಲ್ತಿನಂಚಿನ ಟೊಮೆಟೊ, ರಡ್ಡ್ ಟೊಮೆಟೊದ ಸಾರು ಯಾನ್ ಮಲ್ಪುನು. ದಾಯೆ ಪನ್ನಗ ಎಂಕುಲ ಅಂಚನೆ ಜೋಕುಲೆಗ್ಲ ಮೆರೆಗ್ ಮೀನ್ದ ಕೈಪು ಉಂಡು ಐಕೋಸ್ಕರ ಮೆರೆಗ್ ಎಂಕ್ ಪಂಡ ಮೀನ್ದ ಕೈಪು ಆಪುಜಿ. ಇತ್ತೆ ನೆಕ್ಕ್ ಮಂಜಲ್ದ ಪೊಡಿ, ಮಸಾಲ ಪೊಡಿ ಅಂಚನೆ ಪುಳಿತ ನೀರು, ರುಚಿಗ್ ತಕ್ಕ ಉಪ್ಪು ಉಂದೆನ್ ಮಾತ ಪಾಡೊಂದು ನನೊರ ನೆತ್ತೊಟ್ಟುಗು ಮೋತೊಂದುಲ್ಲೆ. ಮೋತುದು ಒಂತೆ ಪೊರ್ತು ನೆತ್ತೊಟ್ಟುಗು ನಮ ಬೇಯರೆ ಬುಡೊಡು. ಬೇಯರೆಗ್ ತಕ್ಕ ಯಾನ್ ಮೂಲು ಬಾವಡಿನ್ ಬಾಯಿ ಮುಚ್ಚೊಂದುಲ್ಲೆ.
ಅಂಚನೆ ಉಂದು ನೆತ್ತ ಟೊಮೆಟೊ ಮಾತ ಬೇಯ್ತುಂಡು, ನೆತ್ತ ನೀರು ಬುಡ್ನಗ ಗೊತ್ತಾಪುಂಡು ಉಂದು ಲಾಯ್ಕ್ ಬೇಯ್ತುಂಡು ಟೊಮೆಟೊ. ಅಂಚನೆ ನೆಕ್ಕ್ ಒಂತೆ ಬೆಲ್ಲ ಪಾಡೊಂದುಲ್ಲೆ. ನಮ ಇಂಚ ಮಲ್ಪುನ ಟೊಮೆಟೊ ಸಾರ್ಲ ನನೊಂಜಿ ರೀತಿಡ್ಲ ಮಲ್ಪುನ ಟೊಮೆಟೊ ಸಾರು ಉಂಡು, ನನೊರ ನಿಕ್ಲೆಗ್ ತೋಜ್ಪಾದ್ ಕೊರ್ಪೆ ಯಾನ್. ನೆಕ್ಕ್ ಒಂತೆ ನೀರು ಪಾಡೊಂದುಲ್ಲೆ. ಉಂದು ನಮ ಟೊಮೆಟೊ ಸಾರಿಗೆ ಏತ್ ನೀರು ಬೋಡು ಆತ್ ಪಾಡೊಂದುಲ್ಲೆ ಯಾನ್. ಟೊಮೆಟೊ ಸಾರು ಮಲ್ಪುನ ವಿಧಾನಡ್ ಉಂದೊಂಜಿ ಸಿಂಪಲ್ ಆಯಿನಂಚಿನ ಟೊಮೆಟೊ ಸಾರು ಇಂದ್ ಪನೊಲಿ. ಎಂಕಿತ್ತೆ ರಪ್ಪ ಆವೊಡು ವನಸುಗ್ ಐಕೋಸ್ಕರ ಇಂಚ ಒರ ಮಲ್ತೂಕ ಪಂದ್ ಮಲ್ತಿನಿ ಯಾನ್. ಅಂಚ ಉಂದು ಲಾಯ್ಕ್ ಕೊದ್ದಿಂಡು ನೀರು ಪಾಡಿ ಬೊಕ್ಕ. ಇತ್ತೆ ನೆಕ್ಕ್ ಒಂತೆ ಕೊತ್ತಂಬರಿ ಸೊಪ್ಪು ಪಾಡ್ದು ಇತ್ತೆ ಈ ಒಂಜಿ ಟೊಮೆಟೊ ಸಾರ್ ಇಜ್ಜಿಂಡ ಟೊಮೆಟೊ ರಸಂ ನಮಕ್ ತಯಾರಾಂಡ್. ಯಾನ್ ಮಣ್ಣು ಬನಲೆಡ್ ಇನಿ ಎಂಚಲ ಒಂಜಿ ಟೊಮೆಟೊ ಸಾರು ಮಲ್ತಾಂಡ್ ಉದ್ಘಾಟನೆ ಆಂಡ್ ಮಣ್ಣುದ ಬನಲೆ. ಅಂಚ ಎಂಕ್ ಬಾರಿ ಆಸೆ ಇತ್ತುಂಡು ಮಣ್ಣುದ ಬನಲೆ ಗೆತೊನೊಂದು. ಅಂಚ ಇನಿ ಸುರು ಟೊಮೆಟೊ ಸಾರು ಮಲ್ತಿನಿ. ಯಾನ್ ಟೊಮೆಟೊ ಸಾರು ದಾಯೆ ಮಲ್ತಿನಿ ಪಂಡ ಮೀನ್ದ ಸಾರು ಉಂಡು. ಎಂಕ್ ಮೀನ್ದ ಕೈ ಪಾಯಿಜಿ ದಾದನ್ನಗ ಎಂಕ್ ಐಟ್ ಕಡುವಾಯಿ ಬೊಕ್ಕ ಉಂದು ನಂಗ್ ನಂಗ್ ಎಂಕ್ ಆಪುಜಿ ಮೇರೆ ಗೊತ್ತುಜಿ ಎಂಕ್ ಆಪುಜಿಂದ್ ಜೀವೊಗು. ಎಂಕ್ ಅಂಚಾದ್ ಯಾನ್ ಮೀನ್ ಸಾರು ಪಾಡೊಂಬುಜಿ. ಟೊಮೆಟೊ ಸಾರು ದಾಯೆ ಮಲ್ತಿನಿ ಎಂಕ್ ಬಾಯಿಗ್ಲ ರುಚಿ ಇತ್ತುಜಿ. ಅಂಚ ಅಂಚ ಟೊಮೆಟೊ ರಸಮ್ ನಮ ಒಂಚೂರು ಉನ್ನಗ ಪರಂಡ ಬೊಕ್ಕ ಒಂಚೂರು ವನಸ್ಲ ಮಲ್ತುಂಡ ಬಾಯಿ ರುಚಿಲ ಬರು ಇಂದ್. ಐಕೋಸ್ಕರ ಯಾನ್ ಟೊಮೆಟೊ ರಸಮ್ ಮಲ್ತಿನಿ. ಬಿಸಾಲೆಡ್ ಬಿಸಲೆತ್ ಬನಾಲೆಡ್ ಮಣ್ಣುದ. ಅಂಚೆತ್ತೆ ಉಂದು ಇತ್ತೆ ಮೀಪಾರುಂಡು. ನೀರು ಬೆಚ್ಚದಿತ್ತೆ ದಾದನ್ನಗ ಫುಲ್ಲು ಪುಗೆ ಜಿಂಜಿ ಜಿಂಜಿ ಪೋತುಂಡಪ್ಪ. ಪುಗೆ ಪೂರ ಇಂಚಿ ಬರೊಂದುಂಡು. ದುವಿ ತುಲೆ ದುವಿ ನನಾಲ ವನಸೆ ಮಲ್ದುಜಿ. ಆಯ್ನ್ ಮೀಪಾದ ವನಸ್ ಪಾಡ್ದು ಕೊರ್ತೆ. ನನಲ ಉನೊಂದಿಜ್ಜಿ ಆ ಚಿಪ್ಸ್ಡ್. ಇಂದೆ ಸಮ ತಿಂದಿತ್ತೆ ಬೊಚ್ಚು ಅನ್ಪಿ. ಒಲ್ ತಾಗುದಿನಿ ಕೈಕ್ ಕೈ ಕೊಡೆ ತಾಗಿನಿ. ಎಂಚ ತಾಗಿನಿ?
ಅವು ಬಿಸಾತಿಗ ತಾಗಿನ.
ನನ್ನ ಬಿಸಾತಿ ಪತ್ತುವರೆ. ಹಾಂ, ಅವು ಐಕೆ ತಾಗಿ ಇದು ಪತ್ತರ ಬಲ್ಲಿಂದ ತಾಗಿ.
ಎಂಕ್ ಟೊಮೆಟೊ ಸಾರು ಪಂಡ ಬಾರಿ ಇಷ್ಟ ದುಂಬು. ಆಂಡ ಇತ್ತೆ ಎಂಕ್ ಟೊಮೆಟೊ ಸಾರು ಪಂಡ ಇಷ್ಟನೇ ಅತ್ತು. ದಾದನ ಗೊತ್ತುಜಪ್ಪ, ಎಂಕ್ ದುಂಬು ಟೊಮೆಟೊ ಸಾರೇ ಒಂಜಿ ಬಗೆ ಇತ್ತನ ಬೊಕ್ಕ ಒವುಲ ಬೊರ್ಚಿ. ನಮ್ಮ ಅಮ್ಮ ಬನ ಇತ್ತೆರ್ ಮರ್ಮಯಗ್ ಎನ್ನ ಬುಡೆದಿಗ್ ದಾಲ ಖರ್ಚು ಕಮ್ಮಿ, ಟೊಮೆಟೊ ಎಲ್ಲ ಕಾಯಿ ಮುಂಚಿಲ ನೀರುಳ್ಳಿಲ ಮೂಜಿ ಬಗೆ ಕಂತುಂಡಾಂಡ್ ದಿನಾಲ ಐಟೆ ಸುಧಾರ್ಪೋಲಿಂದು. ಅಂಚ ಟೊಮೆಟೊ ಸಾರು ಪಂಡ ಆತ್ ಇಷ್ಟ ಇತ್ತನೆ ಎಂಕ್. ಇತ್ತೆ ಟೊಮೆಟೊ ಸಾರು ಮಲ್ಪಂದೆ ಮಲ್ಪಂದೆ ಎಂಕ್ ಇತ್ತೆ ಇಷ್ಟನೇ ಇಜ್ಜಿ. ಬೊಕ್ಕ ಟೊಮೆಟೊ ಸಾರು ಅಂತೆ ಹೀಟುಲ ಆಪುಂಡು, ಅವು ಏನಂದ್ ಗೊತ್ತುಜಿ. ಆಂಡ ದಾಲ್ ಸಾರು ಮಲ್ತುಂಡ ಲಾಯ್ಕ್ ಉನರೆ ಆಪುಂಡು. ಇತ್ತೆ ಟೊಮೆಟೊ ಸಾರು ಅಪರೂಪಗ್ ಇನಿ ಮಲ್ತಿನಿ, ಒಂಚೂರು ಬಾಯಿಗ್ ಪತ್ತುಜ ತಂದು. ಉದಾಸೀನ ಜೋಕುಲೆ ಉನರೆಗ್ ಬೊಕ ಪೂರಲ ಆಪುಂಡು ಅದೇ.
ಯಾನ್ ಬಯ್ಯದ ವೀಡಿಯೋನು ಕಂಟಿನ್ಯೂ ಮಲ್ತೆ. ಮೂಲು ನನೆದಿತ್ತಿನಂಚಿನ ಅರಿ ಉರ್ದು ಮೆಂತ್ಯ ಮಾತ ಲಾಯ್ಕ್ ನನೆಂಡು ಬದಲುಂಡು. ಒಂಜಿ 6-7 ಗಂಟೆ ನನೆಂಡ ಬಾರಿ ಎಡ್ಡೆ. ಅಂಚನೆ ಕಾಂಡೆ ನನೆದಿತ್ತೆ ಅಂಚ ಲಾಯ್ಕ್ ಬೊದಲುದುಂಡು. ಇತ್ತೆ ಯಾನ್ ಸುರುಕು ಮೆಂತ್ಯ ಬೊಕ್ಕ ಉರ್ದುನು ಒಂತೆ ನೀರು ಪಾಡ್ದು ಕಡೆದು ಗೆತ್ತೊನೊಂದುಲ್ಲೆ. ಇತ್ತೆ ಲಾಯ್ಕ್ ಸಣ್ಣ ಆಂಡ್ ಮೆಂತೆಲ್ಲ ಉರ್ದುಲ. ಅಂಚ ಉಂದೆನ್ ಒಂಜಿ ಬಾಜನಗ್ ಪಾಡೊಂದುಲ್ಲೆ ಯಾನ್. ಇತ್ತೆ ಯಾನ್ ನೆಕ್ಕ್ ಅರಿ ಪಾಡೊಂದುಲ್ಲೆ. ಒಂತೆ ಅರಿನ್ ನೆಕ್ಕ್ ಪಾಡೊಂದು ಬೊಕ ಒಂತೆ ಅರಿನ್ ಬೊಕ್ಕ ಕಡೆಗ್ ಪಂದ್ ಅಂಚ ಸುರುಕು ಒಂತೆ ಅರಿ ಪಾಡ್ದು ನೆಕ್ಕ್ ಒಂತೆ ನೀರು ಪಾಡ್ದು ಉಂದೆನ್ ಕಡೆದ್ ಕನವೊಡು. ಇತ್ತೆ ಅವು ಕಡೆದಿನಂಚಿನ ಒರತ ಅರಿನ್ ಕಡೆದ್ ಪಾಡ್ದೆ ನೆಕ್ಕ್. ನನೊರ ಯಾನ್ ನೆಕ್ಕ್ ಒಂತೆ ಒರಿದಿನಂಚಿನ ಅರಿಕ್ ಮೂಲು ಯಾನ್ ಕುರ್ಲು ಪಾಡೊಂದುಲ್ಲೆ. ಕುರ್ಲು ಇತ್ತಿನ ಕುರ್ಲು ಪಾಡ್ಲೆ, ಇಜ್ಜಿಂಡ ಬಜಿಲ್ಲ ಪಾಡ್ಲೆ. ಬಜಿಲ್ರ್ದ್ ಕುರ್ಲು ಬಾರಿ ಎಡ್ಡೆ ಉರ್ಗರೆಗ್ ಲಾಯ್ಕ್ ಇಂದ್ ಪನೊಲಿ. ಅಂಚನೆ ಒಂತೆ ನೀರು ಪಾಡ್ದು ಸಣ್ಣ ಮಲ್ತ್ ಕನವೊಂದುಲ್ಲೆ. ಅಂಚನೆ ನಮ್ಮ ಕಡೆವುನಂಚಿನ ಬಂದ ನಮ್ಮ ದೋಸೆಗ್ ಬಂದಂಡ ಸಣ್ಣ ಮಲ್ತ್ ಕಡೆವೊಡು. ಅಂಚನೆ ನಮ್ಮ ಇಡ್ಲಿ ಮಲ್ಪು ಬಂದಂಡ ದಾಲ ಅರಿ ಆತ್ ಸಣ್ಣ ಬೋಡು ಪಂದ್ ಜರಿ ಜರಿ ಇತ್ತಿನ ಬಾರಿ ಲಾಯ್ಕ್ ಆಪುಂಡು ಇಡ್ಲಿ. ಅಂಚನೆ ಒಂತೆ ನೀರು ಪಾಡೊಂದುಲ್ಲೆ ಮಿಕ್ಸಿ ಜಾರ್ಡ್ ಒಂತೆ ಬಂದ ಇತ್ತಿನೆಕ್ ಒಂಚೂರು ನೀರು ಪಾಡ್ದು ಐತ ಬಂದದೊಟ್ಟು ಇತ್ತಿನ ಮಿಕ್ಸ್ ಮಲ್ತುದು ನೆಕ್ಕ್ ಪಾಡೊಂದುಲ್ಲೆ. ಇತ್ತೆ ಕಡೆವುನ ಪೂರ ಆಂಡ್, ಇತ್ತೆ ಕಡೆವುನ ಮಾತ ಆಂಡ್. ನನ ನೆಕ್ಕ್ ದಾದ ಪಾಡೊಡು ಪನ್ನಗ ಇತ್ತೆ ಯಾನ್ ನೆಕ್ಕ್ ಸಕ್ಕರೆನ್ ಪಾಡೊಂದುಲ್ಲೆ. ನಮ ಸಕ್ಕರೆ ಪಾಡುನೆರ್ದ್ ಈ ಒಂಜಿ ಬಂದ ಲಾಯ್ಕ್ ರುಚಿಲ ಬರ್ಪುಂಡು. ಅಂಚನೆ ಉರ್ಗರೆಗ್ಲ ಬಾರಿ ಲಾಯ್ಕ್ ಆಪುಂಡು. 2 ಚಮಚ ಸಕ್ಕರೆ ಅಂಚನೆ ರುಚಿಗ್ ತಕ್ಕ ಉಪ್ಪುನು ಪಾಡೊಂದು ಲಾಯ್ಕ್ ಮಲ್ತುದು ಈ ಒಂಜಿ ಬಂದನ್ ನಮ ಉರ್ಗಾವೊಡು. ಈ ಒಂಜಿ ಯಾನ್ ಕೈಲಡೆ ಉರ್ಗಾವುನು, ಕೆಲವೆರ್ ಕೈಟ್ ಉರ್ಗಾವೆರ್, ಯಾನ್ ಕೈಲಡೆ ಲಾಯ್ಕ್ ಮಲ್ತುದು ಮಿಕ್ಸ್ ಮಲ್ಪುವೆ. ಅಂಚನೆ ನೆಕ್ಕ್ ಬಾಯಿ ಮುಚ್ಚಳ ದೀದ್ ನೆತ್ತ ಮಿತ್ತ್ ಏನಲ ಒಂಜಿ ದಿನ್ನದ ವಸ್ತುನು ದಕ್ಕ ದೀವೊಡು. ಯಾನ್ ಮೂಲೊಂಜಿ ಕಲ್ಲುನು ಗುದ್ದುನ ಕಲ್ಲುನು ನೆತ್ತ ಮಿತ್ತ್ ದಕ್ಕ ದೀತೆ. ಅಂಚ ನೆಕ್ಕ್ ದಮ್ಮು ಕಟುದು ದೀವೊಡು. ಅಂಚ ಇತ್ತೆ ಕಾಂಡೆ ಆನಗ ನೆತ್ತ ಮುಚ್ಚಳನ್ ಗೆಪ್ಪನಗ ಏತ್ ಶೋಕು ಉಬ್ಬುದು ಮಿತ್ತ್ ಬೈದುಂಡು ತೂಲೆಗೆ ಉರ್ದು. ಈತ್ ಬತ್ತಿನ ಮಲ್ಲ ಇಂದ್ ಪನೊಲಿ ನಮ್ಮ ಮರಿಯಲಡ್ ಉರ್ಗಂದೆ ಉರ್ದು ಉರ್ಗುಜಿ ಮೆಂತೆ ಪಾಂಡಲ ಉರ್ಗುಜಿ ಮೆಂತೆ ಪಾಡ್ಂಡ ದಾಲ ಉರ್ಗುಜಿ ಇಂದ್ ಪನ್ಪರತೆ. ಇಂಚ ಮಲ್ತರ್ಡ ನಿಕುಲು ಮರಿಯಲಡ್ ಮೆಂತೆ ಪಾಡ್ಲೆ ಉರ್ದು ಪಾಡ್ಲೆ ಬಾರಿ ಶೋಕು ಉರ್ಗುಂಡು. ಇಂಚ ವಿಧಾನಡ್ ನಿಕುಲು ಉರ್ಗರೆ ದೀಯರ್ಡ ಅಂಚನೆ ಈತ್ ಪೂರ ಐಟಮ್ ಪಾಡಿಯರ್ಡ. ಇತ್ತೆ ಯಾನ್ ಸುರುಕು ದೋಸೆ ಮಲ್ತೊಂದುಲ್ಲೆ ದಾಯೆ ಪನ್ನಗ ಎನ್ನ ಜೋಕುಲೆಗ್ ದೋಸೆ ಪಂಡ ಬಾರಿ ಇಷ್ಟ. ಎಂಕಲೆಗ್ ಮಾತೆರೆಗ್ಲ ದೋಸೆನೆ ಇಷ್ಟ ಎಂಕುಲು ಇಡ್ಲಿ ಮಲ್ಪುಜ. ಆಂಡಲ ಯಾನ್ ಮಲ್ತಿನ ಈ ಒಂಜಿ ಕಡೆವುನಂಚಿನ ಈ ಒಂಜಿ ನಿಗುಲು ಎನ್ನರ್ ದೋಸೆ ಬತ್ತುಂಡ ಲಾಯ್ಕ್ ಇಡ್ಲಿ ಬೈದುಜಿ ಇಡ್ಲಿ ಮಲ್ದುಜಲ್ ಇಂದ್ ಪಂಡ್ರೆ ಬಲ್ಲಿ ಐಕೋಸ್ಕರವಾದ್ ದೋಸೆಲ ಮಲ್ಪುವೆ ಅಂಚನೆ ಇಡ್ಲಿಲ ಮಲ್ತ್ ತೋಜ್ಪಾವೆ ಏತ್ ಸಾಫ್ಟ್ ಆದ್ ಬರ್ಪುಂಡು ಪಂದ್. ಇತ್ತೆ ಯಾನ್ ದೋಸೆಗ್ ಒಂಜಿ ಸೈಡ್ ಕಾಯ್ದೆ ಒಂತೆ ಎಣ್ಣೆ ಪಾಡೊಂದು ತಾರಾಯಿದ ಎಣ್ಣೆನ್ ಪಾಡೊಂದು ಮೋತುದು ಪಾಡೊಂದುಲ್ಲೆ. ನೆರ್ದಲ ಲಾಯ್ಕ್ ಕಾಯವೊಲಿ ಸುರುಕು ಮಲ್ತಿನ ನಮ ದೋಸೆ ಇಂಚನೆ ಬೊಕ್ಕ ಬೊಕ್ಕ ಲಾಯ್ಕ್ ಆಂಡ್. ಯಾನ್ ಜಾಸ್ತಿ ವೀಡಿಯೋ ಮಲ್ಪರೆ ಆತುಜಿ ದಾಯೆ ಪನ್ನಗ ಕಾಂಡೆ ಮಗಲೆಗ್ ಶಾಲೆಗ್ ರೆಡಿ ಮಲ್ಪೊಡು ಎಂಕ್. ಇತ್ತೆ ಯಾನ್ ಮೂಲು ಇಡ್ಲಿಲ ನಿಗಲೆಗೋಸ್ಕರ ಶೇರ್ ಮಲ್ಪೊಡು ಪನ್ನಿಗೋಸ್ಕರ ಯಾನ್ ಮೂಲು ಇಡ್ಲಿ ಮಲ್ತೊಂದುಲ್ಲೆ. ಅಂಚ ಎಲ್ಲೆಲ್ಲೆ ಬೊಗಣಿಗ್ ಎಣ್ಣೆ ಪಾಡ್ದ್ ಒಂಚೂರು ಬೆಚ್ಚ ಆಯಿ ಬೊಕ ಈ ಒಂಜಿ ಬಂದಲೆನ್ ಮಾತ ಅರ್ಧ ಅರ್ಧ ಬಂದಲೆನ್ ಪಾಡೊಂದುಲ್ಲೆ. ಬೊಗಣಿಗ್ ಅರ್ಧ ಆಪಿನಾತ್ ಬಂದ ಪಾಡುಂಡು ದಾಯೆ ಪನ್ನಗ ಅವು ಮಿತ್ತ್ ಬರ್ಪುಂಡು ಅದಗ ನಮಕ್ ಬಂಗ ಆಪುಂಡು ಗೆಪ್ಪರೆಗ್ ಐಕೋಸ್ಕರ ಈತ್ ಯಾವುಂಡು. ಇತ್ತೆ ಈ ಒಂಜಿ ಬಂದಲೆನ್ ಮಾತ ಪಾಡ್ದ್ ಯಾನ್ ಮೂಲು ಮುಚ್ಚಳ ಮುಚ್ಚಿದ್ ಒಂಜಿ 10 ನಿಮಿಷ ಲಾಯ್ಕ್ ಬೇಯ್ತುಂಡ ಯಾವು ಇಡ್ಲಿ ರಪ್ಪ ಬೇಯ್ಪುಂಡು 10 ನಿಮಿಷ ಯಾವು. ಅಂಚ ಯಾನ್ ಮೂಲು ತೂಲೆ ಎನ್ನ ಒಂಜಿ ಇಡ್ಲಿಲ ತಯಾರಾಂಡ್. ನಿಗುಲು ತೂವರ್ ಈ ಒಂಜಿ ಇಡ್ಲಿ ಎಂಚ ಆತುಂಡು ಪಂದ್ ಬಾರಿ ಶೋಕು ಆತುಂಡು ಅಂಚನೆ ಸಾಫ್ಟ್ ಆತುಂಡು ಮಸ್ತ್ ಸಾಫ್ಟ್ ಆತುಂಡು. ಅಂಚನೆ ಮೆಂತ್ಯ ಪಾಡ್ದ್ ಈತ್ ಸಾಫ್ಟ್ ಬೈದಿನ ಇಡ್ಲಿ ನಿಕುಲ್ಲ ಮಲ್ಪೊಡು ಪಂದಾಂಡ ಇಂಚನೆ ವಿಧಾನಡ್ ಮಲ್ತ್ ತೂಲೆ. ಅಂಚನೆ ಯಾನ್ ಇನ್ನಿತ ವೀಡಿಯೋನ ಇಡೆಗ್ ಮುಗಿಪಾವೊಂದುಲ್ಲೆ. ಎನ್ನ ವೀಡಿಯೋ ನಿಗಲೆಗ್ ಇಷ್ಟ ಆಂಡ ವೀಡಿಯೋಗ್ ಒಂಜಿ ಲೈಕ್ ಕೊರ್ಲೆ, ಅಂಚನೆ ಐನಾ ಜನಕ್ ಶೇರ್ ಮಲ್ಪುಲೆ, ಸುರು ತೂಪಿನಗುಲು ಆಂಡ ಸಬ್ಸ್ಕ್ರೈಬ್ ಮಲ್ಪುಲೆ. ವೀಡಿಯೋ ತೂದು support ಮಲ್ತಿನ ಮಾತೆರೆಗ್ಲ ಉಡಲ್ ದಿಂಜಿ ಸೊಲ್ಮೆಲು. ನನ ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. ಅದ ಮುಟ್ಟ ಮಾತೆರೆಗ್ಲ take care, bye bye, thank you for watching.